BBMP ಕೈಗೆತ್ತಿಕೊಂಡ ಒಂದು ಯೋಜನೆಯು ಡೆಡ್ಲೈನ್ ಒಳಗೆ ಮುಗಿಯೋದೇ ಇಲ್ಲ ಅನ್ಸುತ್ತೆ. ಇದೀಗ ಕೋರಮಂಗಲ ವ್ಯಾಲಿಯ ನಾಗರಿಕ ಜಲಮಾರ್ಗ ಯೋಜನೆ ನೆನೆಗುದಿಗೆ ಬಿದ್ದಿದೆ. 6 ವರ್ಷ ಕಳೆದರೂ ಕಾಮಗಾರಿ ಪೂರ್ಣ ಮಾಡುವಲ್ಲಿ ಪಾಲಿಕೆ ಎಡವಿದೆ.
ನೆನೆಗುದಿಗೆ ಬಿದ್ದ BBMP K100 ಯೋಜನೆ 6 ವರ್ಷ ಕಳೆದ್ರೂ ಮುಗಿಯದ ಕಾಮಗಾರಿ. ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ನಾಗರಿಕ ಜಲಮಾರ್ಗ ಯೋಜನೆ ಭಾರೀ ಸದ್ದು ಮಾಡಿತ್ತು. ಇದೊಂದು ಉತ್ತಮ ಯೋಜನೆ ಅನ್ನೋ ಮೆಚ್ಚುಗೆಗೂ ಪಾತ್ರವಾಗಿತ್ತು. ಕೋರಮಂಗಲ ವ್ಯಾಲಿಯ ಕೆಆರ್ ಮಾರ್ಕೆಟ್ನಿಂದ ಬೆಳ್ಳಂದೂರಿನವರೆಗೆ ರಾಜಕಾಲುವೆ ಕ್ಲೀನ್ ಮಾಡಿ ನಾಗರಿಕ ಜಲಮಾರ್ಗ ನಿರ್ಮಿಸುವ ಯೋಜನೆ ಇದು. ನೀರನ್ನ ಕ್ಲೀನ್ ಮಾಡಿ ಪ್ರವಾಸಿ ತಾಣ ಹಾಗೂ ಬೋಟಿಂಗ್ಗೆ ಅವಕಾಶ ಮಾಡಿಕೊಡುವ ಪ್ಲಾನ್ ಮಾಡಲಾಗಿತ್ತು. ಈ ಸಂಬಂಧ 2019ರಲ್ಲಿ ಆಗಿನ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಈ ಯೋಜನೆ ಲೋಕಾರ್ಪಣೆ ಮಾಡಿದ್ರು. ಜೊತೆಗೆ ಈ ಸ್ಕೀಮ್ಗೆ 169 ಕೋಟಿ ಅನುದಾನವನ್ನು ನೀಡಿದ್ರು. ಬರೋಬ್ಬರಿ 6 ವರ್ಷ ಕಳೆದ್ರೂ ಯೋಜನೆ ಪೂರ್ಣಗೊಳಿಸಲು ಪಾಲಿಕೆಗೆ ಸಾಧ್ಯವಾಗಿಲ್ಲ.
BBMP side 90% ಕಾಮಗಾರಿ ಮುಗಿದಿದೆ. ಈಗ ಇನ್ನು 10% ಏನಕ್ಕೆ ಬಾಕಿ ಇದೆ, ನಿಮಗೆಲ್ಲ ಏನು ಕಾಣಿಸ್ತಾ ಇದೆ ಅಂತಂದರೆ, ಇವತ್ತು ತ್ಯಾಜ್ಯ ನೀರು 10% ನೀರು ಹರಿತಾ ಇರೋದು. ಈಗ ಲಾಸ್ಟ್ ನಮ್ಮ ಏನು ಶಾಂತಿನಗರದಲ್ಲಿ ಒಂದು ISPS construction ಮಾಡ್ತಾ ಇದ್ದಾರೆ BWSSB ಅವರು, ಅದು ಒಂದು ಪೂರ್ಣಗೊಂಡು ಬಿಟ್ರೆ ಈ ಒಂದು K100 valley 100% ಆಗುತ್ತೆ.
ಬಿಬಿಎಂಪಿ ಹೇಳಿರುವ ಪ್ರಕಾರ 2024ರ ಆಗಸ್ಟ್ 15ರೊಳಗೆ ಈ ಯೋಜನೆ ಕಾಮಗಾರಿ ಪೂರ್ಣಗೊಳ್ಳಬೇಕಿತ್ತು. ಆದರೆ ಬಿಬಿಎಂಪಿ ಅಧಿಕಾರಿಗಳ ನಿರ್ಲಕ್ಷ್ಯ ಹಾಗೂ ಅಸಡ್ಡೆಯಿಂದ ಬಹುನಿರೀಕ್ಷಿತ ಯೋಜನೆ ಹಳ್ಳ ಹಿಡಿದಿದೆ. 6 ವರ್ಷಗಳಿಂದ ಪಾಲಿಕೆ ನಡೆಸಿರುವ ಕಾಮಗಾರಿ 30% ಮಾತ್ರ ಅಂತಿದ್ದಾರೆ ಸಾಮಾಜಿಕ ಕಾರ್ಯಕರ್ತರು. ಈ ಬಗ್ಗೆ ಪಾಲಿಕೆ ಪೊಲೀಸ್ ಪಡೆಗೆ ದೂರು ನೀಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ ಅಂತಾರೆ ದೂರುದಾರ ಅಮರೇಶ್.
ನಾಗರಿಕರ ಜಲಮಾರ್ಗ ಅಂತೇಳಿ ಅದಕ್ಕೆ ಹೆಸರೆಲ್ಲ ಇಟ್ಟು ಅದು ಸಿಟಿ ಮಾರ್ಕೆಟಿಂದ ಹಿಡಿದು ಬೆಳ್ಳಂದೂರು ಕೆರೆವರೆಗೂ 9.5 ಕಿಲೋಮೀಟ್ರ್ ಉದ್ದದ ಕಾಮಗಾರಿ. ಈಗ ಹೋಗಿ ನೋಡಿದರೆ ಅಲ್ಲಿ ಯಾವುದೇ ಮಳೆ ನೀರಿಲ್ಲ, ಎಲ್ಲ ಮೋರಿ ನೀರೆಲ್ಲ ಸೇರ್ಕೊಂಡು ಮಿಕ್ಸ್ ಆಗಿದೆ. ಸುಮಾರು 30% ಅಷ್ಟೇ ಕೆಲಸ ಮಾಡಿರೋದು ಇವರು. ಒಂದು 4 ಕಿಲೋಮೀಟ್ರ್ ಅಷ್ಟು ಕಾಣುತ್ತೆ, ಬಣ್ಣ ಹೊಡೆದಿರೋ ಕಾಣುತ್ತೆ ಅದು. ಆದರೆ ಅದರಲ್ಲಿ ಸ್ವಚ್ಛ ನೀರಿಲ್ಲ, ಮೋರಿ ನೀರು ಹರಿತಾ ಇದೆ. ಮತ್ತು ಉಳಿಕೆ ಇದ್ದಂಗೆ ಯಾವುದೂ ಕಾಮಗಾರಿ ನಡೀತಾ ಇಲ್ಲ.
ಅಸಲಿಗೆ ಕೋರಮಂಗಲ ವ್ಯಾಲಿಯಿಂದ 90ರ ದಶಕದವರೆಗೂ ಕೂಡ ನೀರು ಪೂರೈಕೆ ಮಾಡಲಾಗ್ತಿತ್ತು. ಆದ್ರೀಗ ಅದೇ ಕಾಲುವೆ ಅಧ್ವಾನ ಹಂತ ತಲುಪಿದೆ. ಈ ಯೋಜನೆ ಮೂಲಕ ಕಾಲುವೆಗೂ ಮರುಜೀವ ನೀಡಿದಂತಾಗುತ್ತಿತ್ತು. ಆದರೆ ಕಾಲುವೆಯ ಎರಡೂ ಬದಿಯ ಗೋಡೆಗಳಿಗೆ ಬಣ್ಣ ಬಳಿದು ಕೆಲ ಗಿಡ ನೆಟ್ಟು ಫುಟ್ಪಾತ್ ನಿರ್ಮಿಸಿದ್ದಾರೆ. ಅದನ್ನ ಬಿಟ್ರೆ ರಾಜಕಾಲುವೆ ಹೂಳೆತ್ತಿ ಶುದ್ಧ ನೀರು ಹರಿಯಲು ಬೇಕಾದ ಯಾವುದೇ ಕ್ರಮ ಕೈಗೊಂಡಿಲ್ಲ ಪಾಲಿಕೆ.
ಕಳೆದ 6 ವರ್ಷಗಳಿಂದ ಪಾಲಿಕೆ ಇದಕ್ಕೆ ಖರ್ಚು ಮಾಡಿರೋದು ಬರೋಬ್ಬರಿ 150 ಕೋಟಿ ರೂಪಾಯಿ. ಇದಕ್ಕೆ ಸರ್ಕಾರಕ್ಕೆ ಅನುದಾನ ನೀಡಿರುವುದು 169 ಕೋಟಿ. ಭಾಗಶಃ ಅನುದಾನವನ್ನ ಖಾಲಿ ಮಾಡಿರುವ ಪಾಲಿಕೆ ಉಳಿದ 19 ಕೋಟಿಯಲ್ಲಿ ಹೇಗೆ ಕಾಮಗಾರಿ ಪೂರ್ಣಗೊಳಿಸುತ್ತೆ ಅನ್ನೋ ಪ್ರಶ್ನೆ ಮೂಡಿದೆ.
ನಾಗರಿಕ ಜಲಮಾರ್ಗ ಮಾಡ್ತೀವಿ ಅಂತ 150 ಕೋಟಿಗೂ ಅಧಿಕ ಮೊತ್ತವನ್ನ ವೆಚ್ಚ ಮಾಡಿರುವಂತಹ ಪಾಲಿಕೆ K100 valley project ಅನ್ನ ಕಳೆದ 6 ವರ್ಷಗಳಿಂದ ಮಾಡ್ತಾನೆ ಇದೆ. ಇದುವರೆಗೂ ಕೂಡ ಈ ಒಂದು ಯೋಜನೆಯನ್ನ ಪೂರ್ಣ ಮಾಡೋದಕ್ಕೆ ಪಾಲಿಕೆ ಅಧಿಕಾರಿಗಳಿಗೆ ಸಾಧ್ಯ ಆಗಿಲ್ಲ. ಇನ್ನಾದ್ರೂ ಮಾಡ್ತಾರಾ? ಕಾದು ನೋಡೋಣ. ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ಲು ಜೊತೆ ಅಶೋಕ್ ಮುಲ್ಕಿ, News18.